ಹಾಯ್ ಎಲ್ರಿಗೂ ನಮಸ್ಕಾರ, welcome to Brundavana channel. ನಾನು ತೇಜ ಬಸವರಾಜ್. ಇವತ್ತಿನ ವೀಡಿಯೋ ಸ್ಪೆಷಲ್ ಬಂದು ನಮ್ಮ ಮನೆ ದೇವರು ಜಾತ್ರೆ ಮತ್ತು ನನ್ನ ಮಗನ ತಲೆಮುಡಿ ಕೊಡೋಕೆ ಹೋಗ್ತಾ ಇದ್ದೀವಿ. ಇದು ಬಂದು ದೇವಸ್ಥಾನ ಇವಾಗ ಹೊಸ್ದಾಗಿ ಕಟ್ತಿದ್ದಾರೆ, ಸೊ ಅದಕ್ಕೆ ಈಗಿದೆ. ಇನ್ನೂ ದೇವಸ್ಥಾನ ಫುಲ್ ಫಿನಿಶಿಂಗ್ ಆಗಿಲ್ಲ, ಆದ ಕಾರಣ ಹೀಗಿದೆ. ಸೊ ಆದರೂ ಜಾತ್ರೆ ಸ್ಟಾಪ್ ಮಾಡಬಾರ್ದು ಅಂತೇಳಿ ಜಾತ್ರೆ ಮಾಡ್ತಿದ್ದಾರೆ. ಇಲ್ಲಿ ಜೋಡಿ ರಥ ನಡೆಯುತ್ತೆ, ಒಂದು ದೊಡ್ಡ ರಥ, ಇನ್ನೊಂದು ಚಿಕ್ಕ ರಥ. ಸೊ ಎರಡು ರಥನೂ ತುಂಬಾ ವಿಜೃಂಭಣೆಯಿಂದ ನಡೆಸ್ತಾರೆ. ದೇವಸ್ಥಾನ ಮೊದಲಿಂದ ಕಟ್ತಿರೋದ್ರಿಂದ ರಥದಲ್ಲಿ ರಥನ ಎಳೆಯೋದಕ್ಕಾಗಲ್ಲ, ಮತ್ತು ರಥ ಸ್ವಲ್ಪ ರಿಪೇರಿ ಇದೆ ಅಂತ ಹೇಳಿ ಟ್ಯಾಕ್ಟ್ರ್ ಮೇಲೆ ಹಾಕ್ಕೊಂಡು ದೇವ್ರನ್ನ ಮೆರೆಸ್ತಾರೆ. ಅದು ತುಂಬಾ ಚೆನ್ನಾಗಿ ಮೆರೆಸ್ತಾರೆ, ನೋಡೋದಕ್ಕೂ ತುಂಬ ಖುಷಿಯಾಗುತ್ತೆ. ತುಂಬ ದೂರ ದೂರದ ಊರಿನಿಂದ ಎಲ್ಲ ಬರ್ತಾರೆ. ಯಾಕಂದರೆ ಎಲ್ಲಿ ಈ ದೇವ್ರ ಮನೆ ದೇವರಾಗಿರುತ್ತೆ, ಮರಡಿಲಿಂಗೇಶ್ವರ ಯಾರ ಮನೆ ದೇವರಾಗಿರುತ್ತೆ ಅವ್ರು ಪ್ರತಿಯೊಬ್ಬರೂ ಈ ಜಾತ್ರೆ ಮಿಸ್ ಮಾಡದೆ ಬರ್ತಾರೆ. ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಜೋಡಿ ರಥ ನಡೆಯೋದ್ರಿಂದ ಒಂದರಿಂದ ಒಂದು ಹೋಗೋದು ನೋಡಿದ್ರು ಖುಷಿನೇ ಬೇರೆ. ಸೊ ರಥ ನಡೆಯೋದು ಯಾವ ಥರ ನೋಡ್ತೀವಿ ನೋಡಿ, ಹಣ್ಣು ಜನ ಎಸೆಯೋದು, ತುಂಬಾ ಜನ ಸೇರಿದ್ರು. ಎರಡು ರಥನೂ ತುಂಬಾ ಚೆನ್ನಾಗಿ ನಡೆಯಿತು. ಒಂದು ಚಿಕ್ಕ ರಥ, ಇನ್ನೊಂದು ದೊಡ್ಡ ರಥ. ನೋಡೋದಕ್ಕೆ ತುಂಬಾ ಖುಷಿ ಆಯಿತು. ರಥ ಎಳೀತಾರದು ನೋಡೋದೇ ಒಂದು ಖುಷಿಪ್ಪ. ನಿಮಗೂ ಈ ರಥ ನೋಡಿ ಏನು ಅನ್ನಿಸ್ತು, ಇದ್ರ ಬಗ್ಗೆ ನಿಮಗೆಲ್ಲ ಯಾರ್ಯಾರಿಗೆ ಏನಂತ ಗೊತ್ತು ಅದನ್ನು ಪ್ಲೀಸ್ ಕಮೆಂಟ್ ಮಾಡಿ, ಮಿಸ್ ಮಾಡಬೇಡಿ. ನಾನು ಒಂದು ಗೊತ್ತಾಗುತ್ತೆ ಯಾರ್ಯಾರಿಗೆ ಮರಡಿಲಿಂಗೇಶ್ವರ ಮನೆ ದೇವರಾಗಿದೆ ಅಂತ. ಸೊ ನೋಡಿ, ಮೊದಲು ದೊಡ್ಡ ರಥ ಹೋಯಿತು, ಆಮೇಲೆ ಚಿಕ್ಕ ರಥ. ಸೊ ಈ ವಿಡಿಯೋ ಮತ್ತೆ ನೈಟಿಂದ ಸ್ಟಾರ್ಟ್ ಮಾಡಿದೆ. ನೈಟಲ್ಲೆಲ್ಲ ಜಾತ್ರೆ ಅಂತ ಸ್ಪೆಷಲ್ ಅಂತ ಹೇಳಿ ಲೈಟಿಂಗ್ಸ್ ಎಲ್ಲ ಮಾಡಿದರು. ನನ್ನದು ಕ್ಯಾಮ್ರಾ ಕರೆಕ್ಟಾಗಿರಲಿಲ್ಲ, ಅದು ಸ್ವಲ್ಪ ಬ್ಲರ್ ಬ್ಲರಾಗಿ ಕಾಣಿಸ್ತಿತ್ತು, ಬಟ್ ಚೆನ್ನಾಗೇ ಬಂತು. ನೋಡೋದಕ್ಕೆ ಮಾತ್ರ ಫುಲ್ ಖುಷಿ ಆಯ್ತಿತ್ತು. ಸೊ ಈ ರೀತಿ ಬಂದು ನನ್ನ ಕ್ಯಾಮ್ರಾದಲ್ಲಿ ಆ ಕಡೆ ಈ ಕಡೆ ಜಾತ್ರೆ ಅಂದಮೇಲೆ ಗೊತ್ತಾ, ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ ಯಾವ ಥರ ಇರ್ತದೆ ಅಂತ. ನಮ್ಮ ಹಳ್ಳಿ ಕಡೆ ಜಾತ್ರೆ ಅಂತೂ ಮಸ್ತಪ್ಪ, ನೋಡೋಕ್ಕೆ ಒಂಥರ ಹಬ್ಬ ಹಬ್ಬ. ಅಲ್ಲಿನ ಜನ, ಆ ಸೆಲೆಬ್ರೇಷನು, ಅಲ್ಲಿ ಬಳೆ ತೊಡಿಸ್ಕೊಳ್ಳೋದು, ಅಲ್ಲಿ ಐಟಮ್ಸ್ಗಳು ತಗೊಳ್ಳೋದು, ಫುಲ್ಲು ಗಿಜಿ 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 ಅಂತ ಇರುತ್ತೆ. ಅದ್ರ ಜೊತೆಗೆ ನನ್ನ ಮಗಳು, ನನ್ನ ಮಗ, ಅಪ್ಪ ಜಾತ್ರೆನ ಎಂಜಾಯ್ ಮಾಡಬೇಕೋ ಇಲ್ಲ ಅವ್ರನ್ನ ನೋಡ್ಕೋಬೇಕು ಅನ್ನೋದೇ ಗೊತ್ತಾಗ್ತಿರ್ಲಿಲ್ಲ. ಅಷ್ಟು ಚೆನ್ನಾಗಿತ್ತು ಜಾತ್ರೆ ಕೂಡ ನೋಡಿದ್ವಿ. ಇಲ್ಲಿ ಕಾಣಿಸ್ತಿದ್ದು ಶನಿದೇವ್ರ ದೇವಸ್ಥಾನ, ಮರಡಿಲಿಂಗೇಶ್ವರ. ಸ್ವಲ್ಪ ಮುಂದೆ ಬಂದು ಈ ಕಡೆ ಸಂಧ್ಯಾ ದೇವಸ್ಥಾನನೂ ಇದೆ. ಸೊ ನಾವು ಮರಡಿ ಮರಡಿಲಿಂಗೇಶ್ವರನ ಗಣಕೆ ಮಾಡಿಸ್ಕೊಂಡು, ಆಮೇಲೆ ಸಂಧ್ಯಾ ಮಾಡಿಸ್ಕೊಂಡು, ಆಮೇಲೆ ನಮ್ಮ ಮನೆ ದೇವರು ಹೆಣ್ಣು ದೇವರು ಹೊಸಳಮ್ಮಂಗೆ ಹೋಗಿ ಗಣಕೆ ಮಾಡಿಸ್ಕೊಂಡು ಮನೆಗೆ ಬರೋದು. ನೋಡ್ತಿದ್ದೀರಲ್ಲ ಜಾತ್ರೆ ಇಷ್ಟು ಚೆನ್ನಾಗಿದೆ ಅಂತ. ನನ್ನ ಮಗಳಂತೂ ಇದು ಬೇಕು ಅದು ಬೇಕು ಅಂತ ಬರೀ ಹಠ ಮಾಡೋದೇ ಮಾಡೋಳು. ಇದು ಫ್ರಂಟು ಮರಡಿಲಿಂಗೇಶ್ವರನ ದೇವಸ್ಥಾನದ್ದು ಇನ್ನೂ ಕಟ್ತಿದ್ದಾರೆ, ಫಿನಿಶಿಂಗ್ ಆಗಿಲ್ಲ. ಒಳಗಡೆ ಎಲ್ಲ ಯಾವ ಥರ ಇದೆ ಅಂತ ಸಿಂಪಲಾಗಿ ಹಾಗೆ ತೋರಿಸ್ತೀನಿ ಬನ್ನಿ. ಇದು ಎಂಟ್ರೆನ್ಸು. ನನ್ನ ಮಗಳು ಫಸ್ಟ್ ಹೋದರು, ಅವಳಿಂದ ನಾನು ಅದನ್ನು ಇನ್ನೂ ಕಟ್ತಿದ್ದಾರೆ, ಫುಲ್ಲು ಡಸ್ಟ್ ಎಲ್ಲ ಇದೆ.
ಜಾತ್ರೆ ನಿಲ್ಲಿಸಲೇಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಪ್ರತಿ ವರ್ಷ ಮಿಸ್ ಮಾಡದೆ ಜಾತ್ರೆ ನಡೆಸ್ತಾರೆ. ಸೊ ದೇವ್ರನ್ನ ಝೂಮಾಗಿ ಫೋಟೋ ತೆಗಿಯೋಕ್ಕಾಗಲಿಲ್ಲ, ಯಾಕಂದರೆ ದೇವ್ ಗರ್ಭಗುಡಿ ತುಂಬ ಹಿಂದೆ ಇತ್ತು. ಅಲ್ಲಿವರೆಗೂ ಝೂಮ್ ಮಾಡಿದ್ರು ನಂಗೆ ಕ್ಯಾಮ್ರಾ ಕ್ಲಿಯರಾಗಿ ಕಾಣಿಸ್ತಿರ್ಲಿಲ್ಲ, ತುಂಬಾ ಬ್ಲರ್ ಬ್ಲರ್ ಆಗೋದು. ಆದರೂ ಟ್ರೈ ಮಾಡಿದೆ. ಅಲ್ಲಿಂದ ನನ್ನ ಮಕ್ಕಳು ಫುಲ್ಲು ಜಗಳ ಆಡ್ತವ್ರೆ ಗುರು, ಏನು ಜಗಳ ಅಂತೀರ ಪಾಪ. ಅವ್ರನ್ನೆಲ್ಲ ಸಮಾಧಾನ ಮಾಡಿ ಮಲಗಿಸೋದ್ರೊಳಗೆ ಟೈಮ್ ಆಗೋಯಿತು. ಅವ್ರನ್ನ ಮಲಗಿಸ್ಬಿಟ್ಟು ಪಲ್ಲಕ್ಕಿ ಉತ್ಸವ ಆಯಿತು. ನೈಟೆಲ್ಲ ಫುಲ್ಲು ಕುಣಿತ ಎಲ್ಲ ಇರ್ತದೆ ಒಂದು ಹನ್ನೊಂದು, ಹನ್ನೊಂದುವರೆ, ಹನ್ನೆರಡು ಗಂಟೆವರೆಗೂ. ಸೊ ಅದು ನೋಡೋಣ ಅಂತ ಬಂದ್ವಿ. ಆಲೇ ಅವ್ರನ್ನ ಮಲಗಿಸಿ ಬರೋದ್ರೊಳಗಡೆ ಆಲ್ರೆಡಿ ಸ್ವಲ್ಪ ದೂರ ಹೋಗಿ ಬಂದಿತ್ತು ದೇವರು. ಕೊನೆ ಟೈಮಲ್ಲಿ ಹೋಗಿ ಸ್ವಲ್ಪ ಹೊತ್ತು ನೋಡಿ ಬಂದ್ವಿ. ಹೇಗಿದೆ ನೋಡಿ ಬೆಳ್ಳಿ ರಥ ಇದು. ಇದ್ರ ಮೇಲೆ ದೇವ್ರನ್ನ ಕೂರಿಸಿ ಮೆರವಣಿಗೆ ಮಾಡಿ ಮುಂದೆ ನಂದಿ ಕಂಬ ಕೂಡ ಮೆರೆಸ್ತಾರೆ. ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಸೊ ಅದನ್ನೆಲ್ಲ ಪೂರ್ತಿಯಾಗಿ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, ಕೆಲವೊಂದನ್ನು ಮಾತ್ರ ಕ್ಯಾಪ್ಚರ್ ಮಾಡಿದ್ದೀನಿ. ಸೊ ಯಾವ ಥರ ಇತ್ತು ಅಂತ ನೀವು ನೋಡಿ. ನೋಡಿದ್ರಲ್ಲ, ಆಲ್ಮೋಸ್ಟ್ ಒಂದು ಗಂಟೆವರೆಗೂ ಕುಣಿತ ಇತ್ತು. ಆ ಕುಣಿತ ನೋಡ್ಕೊಂಡು ಊಟ ಮಾಡ್ಕೊಂಡು ಬಂದು ಮಲ್ಕೊಂಡ್ವಿ. ಸೊ ಈ ವಿಡಿಯೋನ ನಾಳೆ ಮಾರ್ನಿಂಗಿಂದ ಕಂಟಿನ್ಯೂ ಮಾಡ್ತೀನಿ. ಇದು ಮಾರ್ನಿಂಗ್ ಎದ್ದು ನೋಡಿದ್ರೆ ಫುಲ್ಲು ಇಬ್ನಿಗರು, ಮಗುಗೆ ತಲೆ ಮುಡಿ ಕೊಡಬೇಕು, ಈ ಇಬ್ನಿಯೊಳಗೆ ಹೆಂಗಪ್ಪ ಕೊಡೋದು ಅಂತ ನೋಡಿಕೊಂಡು ಸ್ವಲ್ಪ ಹೊತ್ತಾದ್ಮೇಲೆ ಕರ್ಕೊಬಂದ್ವಿ. ಅಲ್ಲಿ ತುಂಬ ರಶ್ ಇತ್ತು, ಆದರೂ ಚೀಟಿ ತೊಗೊಂಡು ಹೋಗಿ ತಲೆ ಮುಡಿ ಕೊಟ್ಟು ಬಂದ್ವಿ. ಇಲ್ಲಿ ನೋಡಿದ್ರೆ ಇದು ಅಜ್ಜನ ಕೊಳ ಅಂತ, ಇಲ್ಲೇ ಸ್ನಾನ ಮಾಡ್ಕೊಂಡು ಹೋಗಬೇಕು.
ಅಲ್ಲಿ ಸ್ನಾನ ಮಾಡಿಕೊಂಡು ನಾವು ರೆಡಿಯಾಗಿ ಬರೋದ್ರೊಳಗಡೆ ಅಲ್ಲೇ ಬಸ್ಸನ್ನು ರೆಡಿ ಮಾಡ್ತಾಯಿದ್ರು. ಬಸ್ಸನ್ನು ಏಕೆ ರೆಡಿ ಮಾಡ್ತಿದ್ರಪ್ಪ ಅಂದರೆ, ಬಸ್ಸನ್ನು ರೆಡಿ ಮಾಡಿಕೊಂಡು ಅದಕ್ಕೆ ದೇವ್ರು ತುಂಬುತ್ತೆ. ಕಳಶ ತೊಗೊಂಡು ಒಂದು ಅಲ್ಲಿ ಅಜ್ಜನ ಕೊಳದಲ್ಲಿ ಒಂದು ಬಿಂದಿಗೆ ನೀರು ತೊಗೊಂಡು ಕಳಶ ಮಾಡಿಕೊಂಡು ಕರ್ಕೊಂಡು ಕರ್ಕೊಂಡು ಬರ್ತಾರೆ. ಸೊ ಯಾರ್ಯಾರು ಹರಕೆ ಕಟ್ಟಿರ್ತಾರೆ ಅಲ್ಲಿ ಏಕ ಮಲಗಿರ್ತಾರೆ. ಅವ್ರು ಮಲಗಿರೋದ್ರ ಮೇಲೆ ಬಸವ ದಾಟ್ಕೊಂಡು ಹೋಗ್ಬೇಕು. ಯಾರಾರು ಹರಕೆ ಕಟ್ಕೊಂಡಿದ್ರೆ ಅವ್ರಿಗೇನಾದರೂ ಭೀತಿ ಈ ಥರ ಏನಾದ್ರು ಇದ್ದರೆ, ಅವರಲ್ಲಿ ಏನಾದರೂ ದೋಷ ಇದ್ದರೆ ಅದು ಗೊತ್ತಾಗುತ್ತೆ. ಅವ್ರ ಮೇಲೆ ಮಂಡಿ ಊರಿ ಅಥವಾ ಕಾಲಿಟ್ಟು ಇವ್ರು ಈ ಥರ ಮಾಡಿದ್ದಾರೆ ಅಂತ ಹೇಳುತ್ತೆ, ಅದರಿಂದ ಸೂಚನೆ ಕೊಡುತ್ತೆ ಅಂತ ಇಲ್ಲಿ ನಂಬಿಕೆ. ಸೊ ಅದಕ್ಕೋಸ್ಕರ ತುಂಬ ಜನ ಮಲಗಿದ್ರು. ಬಸವ ಅಷ್ಟು ಬೇಗ ಬರಲ್ಲಪ್ಪ, ತುಂಬಾ ನಿಧಾನ ಹಾಡು ಹೇಳ್ಕೊಂಡು ಕುಣಿತ ಹಾಕ್ಕೊಂಡು ಟಮಟೆ ಬಡ್ಕೊಂಡು ಕರ್ಕೊಂಬರ್ತಾರೆ. ನೋಡಿ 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 ಯಾವ ಥರ ಕರ್ಕೊಬರ್ತಿದೆ, ಸೇಮ್ ಇದೇ ಥರ ಇರುತ್ತೆ ನೋಡಿ. ಎಷ್ಟು ಸ್ಲೋ ಬರುತ್ತೆ ಅಂದರೆ ಸ್ವಲ್ಪ ನಾನು ಸ್ಪೀಡ್ ಮಾಡಿದ್ದೀನಿ, ಅದಕ್ಕೆ ಅಷ್ಟು ಬೇಗ ಕಾಣಿಸ್ತಿದೆ. ಬಟ್ ತುಂಬಾ ನಿಧಾನಕ್ಕೆ ಬರುತ್ತೆ. ಬಂದು ಒಬ್ಬೊಬ್ಬರನ್ನೇ ದಾಟಬೇಕಾಗತ್ತೆ. ಸೊ ಅವ್ರದ್ದು ಏನಾರು ಹರಕೆ ಇತ್ತು ಅಂದರೆ, ಮರ್ತೋಗಿದ್ರೆ ಅದನ್ನು ನೆನಪಿಸುತ್ತೆ. ಅವ್ರ ಮೇಲೆ ಕಾಲಿಟ್ಟು ಅವ್ರನ್ನ ದಾಟ್ದೇ ತುಂಬ ಹೊತ್ತು ಅಲ್ಲೇ ನಿಂತು ಈ ಥರ ಹೇಳುತ್ತೆ. ಇದನ್ನು ಅರ್ಥ ಮಾಡಿಕೊಂಡು ಅವ್ರದ್ದೇನು ತಪ್ಪಿರುತ್ತೆ ಅದನ್ನು ಹೇಳ್ಕೊಂಡು ಮುಂದೆ ಕಳಿಸ್ತಾರೆ. ತರ್ತಿರೋಂತಹ ಗಂಗೆಯಿಂದ ಮರಡಿಲಿಂಗಯ್ಯನ ಮುಖನ ಅಥವಾ ವಿಗ್ರಹನ ತೊಳಿತಾರೆ. ಸೊ ಅಷ್ಟರೊಳಗೆ ನಾವು ತಳಿಗೆ ಮಾಡ್ಕೊಳ್ಳೋಣ ಅಂತೇಳಿ ತಳಿಗೆ ಮಾಡ್ತಿದ್ವಿ.
ನೋಡಿ, ನಾವು ಚಿತ್ರಾನ್ನ ಮಾಡಿದ್ದೀವಿ, ಬೆಲ್ದನ ಮಾಡಿದ್ದೀವಿ. ನಮ್ಮ ಮನೆ ದೇವ್ರಿಗೆ ಹೋಗಿದ್ದು.
ದಾನ ಮಾಡೋದು ದೇವರಿಗೆ ಎಡೆ ಕೊಡೋದಿಕ್ಕಂತ. ಸೊ ಅದು ನಾನು ಹೇಳೋದ್ರೊಳಗಡೆ ನಾನು ಅವ್ರಿಗೆ ಪ್ರೀತಿ ಅಕ್ಕನೇ ಹೇಳಿದರು. ಎಡೆ ಎಲ್ಲ ಕೊಟ್ಟು ಬಂದು ಅಲ್ಲಿ ದೇವಸ್ಥಾನದೊಳಗಡೆ ಅರ್ಚನೆ ಮಾಡಲ್ಲ ಅಂತ ಹೇಳಿದ್ರು. ಸೊ ಅದಕ್ಕೆ ಮುಂದ್ಗಡೆ ಬಂದು ಕಾಯಿ ಕೆಚ್ಕೊಂಡು ಪೂಜೆ ಮಾಡ್ಕೊಂಡ್ವಿ. ಇಲ್ಲಾದಮೇಲೆ ಸಂಜೆ ದೇವಸ್ಥಾನದಲ್ಲಿ ಹೋಗಿ ಪೂಜೆ ಮಾಡ್ಕೋತೀವಿ. ಅಲ್ಲಿ ಪೂಜೆ ಮಾಡಿದ ನಂತರ ಹೊಸಳಮ್ಮಂಗೆ ಹೋಗಿ ಅಲ್ಲೇ ಎಣ್ಗಾಯಿ ಮಾಡಿಸ್ಬೇಕು. ಸೊ ಅಲ್ಲಿ ಹೊರಟಿದ್ವಿ. ಆ ಟೈಮ್ಗೆ ಮತ್ತೆ ದೇವ್ರನ್ನ ಕೊಳಕ್ಕೆ ತೊಗೊಂಡೋಗ್ತಾಯಿದ್ರು. ಇದನ್ನ ನೋಡ್ಕೊಂಡು ನಾವು ಹೊಸಳಮ್ಮ ದೇವಸ್ಥಾನಕ್ಕೆ ಹೋಗಿದ್ವಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ, because ನನ್ನ ಫೋನಲ್ಲಿ ಬ್ಯಾಟ್ರಿ ಖಾಲಿಯಾಗಿರೋದ್ರಿಂದ ವಿಡಿಯೋ ಮಾಡೋದಕ್ಕಾಗಲಿಲ್ಲ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾಳೆ ಸಿಗೋಣ ಮತ್ತೊಂದು ವಿಡಿಯೋ ಜೊತೆಗೆ. ಎಲ್ರಿಗೂ take care, bye, thank you for watching.